ಸ್ಪೆಲ್ಲಿಂಗ್ ರೂಲ್ಸ್ ತುಂಬ ಮುಖ್ಯ ಹೌದು, ಆದರೆ ಸ್ಪೆಲ್ಲಿಂಗ್ ರೂಲ್ಸ್ ಯಾಕೆ ಮುಖ್ಯ ಅಂತ ಹೇಳಿದ್ರೆ ತಿಳ್ಕೊಳ್ಳಿಕ್ಕೆ ಮುಖ್ಯ, ತಿಳಿದಿರಲಿಕ್ಕೆ ಮುಖ್ಯ. ಇದು ಹಿಂಗೆ ಬಂದರೆ ಇದು ಹಿಂಗೆ ಯಾಕಿದೆ, ಇದು ಹಿಂಗೆ ಯಾಕಿದೆ, ಇದು ಯಾಕೆ ಹಿಂಗಿದೆ ಅನ್ನೋದು ತಿಳ್ಕೊಳ್ಳಿಕ್ಕೆ ಮುಖ್ಯ. ಆದರೆ ತಿಳ್ಕೋದು ಒಳ್ಳೆಯದು. ಆದರೆ ಸ್ಪೆಲ್ಲಿಂಗ್ ರೂಲ್ನೇ ನಾವು ತುಂಬ ಡಿಪೆಂಡ್ ಆಗಿರೋಕ್ಕೆ ಆಗೋದಿಲ್ಲ. ಓದಬೇಕಾದ್ರೆ ಮತ್ತು ಬರಿಬೇಕಾದ್ರೆ ನಾವು ಪ್ರಾಕ್ಟೀಸ್ ಏನು ಮಾಡಿರ್ತೀವಿ ಅದು ನಮಗೆ ವರ್ಕ್ ಆಗುತ್ತೆ. ಸ್ಪೆಲ್ಲಿಂಗ್ ರೂಲು ತಿಳ್ಕೊಳ್ಳೋದಕ್ಕಷ್ಟೇ. ಓಕೆ, ಸೊ ಓದಬೇಕಾದ್ರೆ ಬರಿಬೇಕಾದ್ರೆ ನಾವು ಏನು ಪ್ರಾಕ್ಟೀಸ್ ಮಾಡಿರ್ತೀವಿ, ನಾವು ಓದ್ತಾ ಏನು ಪ್ರಾಕ್ಟೀಸ್ ಮಾಡಿರ್ತೀವಿ, ಬರಿತಾ ಏನು ಪ್ರಾಕ್ಟೀಸ್ ಮಾಡಿರ್ತೀವಿ, ಅದು ನಮಗೆ ಬರಿಬೇಕಾದ್ರೆ ಮತ್ತು ಓದಬೇಕಾದ್ರೆ ವರ್ಕ್ ಆಗುತ್ತೆ ಹೊರತು ಸ್ಪೆಲ್ಲಿಂಗ್ ರೂಲು ಇದು ಹಿಂಗಿದೆ, ಆಮೇಲೆ ಸೈಲೆಂಟ್ ಲೆಟರ್ಸು ನಮಗೆ ಎಷ್ಟೋ ಗೊತ್ತು, ಅಥವಾ ಫೋನೋಗ್ರಾಮ್ಸು ಫೋನಿಕ್ಸು ನೀವು ಏನೇ ತೊಗೊಂಡ್ರು ನಿಮಗೆ ನೀವೆಷ್ಟು ಪ್ರಾಕ್ಟೀಸ್ ಮಾಡಿರ್ತೀರೋ ಅದೇ ನಿಮಗೆ ವರ್ಕ್ ಆಗೋದು. ಓಕೆ, ಈಗ ನೋಡಿ ನಾನು ಹೇಳ್ತೀನಿ, ಹೇಳಿದಾಗ ನಿಮಗೆ ಎಷ್ಟೋ ವಿಷಯಗಳು ಗೊತ್ತಾಗುತ್ತೆ. ಓಕೆ, ಗೊತ್ತಾಗುತ್ತೆ, ಆದರೆ ಅದನ್ನು ನಾವು ಓದಬೇಕಾದ್ರೆ ಅದು ನಮಗೆ ಮೈಂಡಿಗೆ ಬರುತ್ತಾ? ಅಕ್ಷಯ್ ಮ್ಯೂಟ್ ಮಾಡ್ಕೊಳ್ಳಪ್ಪ, ಅದು ಏನಕ್ಕೆ ಮೈಕ್ ಆನ್ ಮಾಡ್ಕೋತೀರೇನೋ ಗೊತ್ತಿಲ್ಲ. Thank you. Okay,
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಸೊ ಸ್ಪೆಲ್ಲಿಂಗ್ ರೂಲ್ಸ್ ನಾವು ತುಂಬ ತಿಳ್ಕೊಬೋದು. ಇದ್ಯಾಕೆ ಹಿಂಗಿದೆ, ಇದ್ಯಾಕೆ ಹಂಗಿದೆ ಅಂತ ನಾನು ಹೇಳಿದ್ರೆ ಎಲ್ಲ ನಾವು ರಿಸರ್ಚ್ ಮಾಡಿ ತಿಳ್ಕೊಬೋದು. ಅದು ತಿಳ್ಕೊಂಡಿರ್ಲಿಕ್ಕಷ್ಟೇ, ಬಟ್ ಅದು ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಅದು ಉಪಯೋಗ ಆಗುತ್ತಾ? ಆಗುತ್ತೆ. ನೀವು ಪ್ರಾಕ್ಟೀಸ್ ಅಂತ ಮಾಡದೇ ಇದ್ದಾಗ ಅದು ನೀವು ತಿಳ್ಕೊಂಡು ಪ್ರಯೋಜನ ಇಲ್ಲ. ಓಕೆ, ಸೊ ಈಗ ಸ್ಪೆಲ್ಲಿಂಗ್ ರೂಲ್ಸ್, basic ಸ್ಪೆಲ್ಲಿಂಗ್ ರೂಲ್ಸ್ ಏನು ಅಂತ ಹೇಳಿದ್ರೆ ಇಂಗ್ಲೀಷಲ್ಲಿ ಕೆಲವುದೆಲ್ಲ ನಿಮಗೆ ವರ್ಕ್ ಆಗುತ್ತೆ, ಕೆಲವುದು ಆ ಟೈಮಲ್ಲಿ ನೆನಪು ಆಗುತ್ತೆ ಮತ್ತು ನೆನಪಲ್ಲೂ ಇರುತ್ತೆ. ಇನ್ನು ಕೆಲವುದು ನೆನಪಲ್ಲಿ ಇಟ್ಕೋಬೇಕಾ ಬೇಡವಾ ಅನ್ನೋದು ನೀವೇ ಡಿಸೈಡ್ ಮಾಡಬೇಕು. ಓಕೆ, ಅದನ್ನು ಮುಂದೆ ನೋಡೋಣ. So first spelling rule. Spelling ರೂಲ್ಸಲ್ಲಿ rule number 1. Rule number 1 ಏನು? It's very simple, simple rule ಅದು. English words do not end with letters J, I, V, U. ಅಂದರೆ ಯಾವುದೇ ಇಂಗ್ಲೀಷ್ ಪದಗಳು J, I, V, U ಈ ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಯಾವುದೇ ಇಂಗ್ಲೀಷ್ ವರ್ಡಲ್ಲಿ ಜೆ ಬರೋದಿಲ್ಲ, ಐ ಬರೋದಿಲ್ಲ, ಕೊನೆಯಲ್ಲಿ ವಿ ಬರೋದಿಲ್ಲ, ಯು ಬರೋದಿಲ್ಲ. ಸ್ಪೆಲ್ಲಿಂಗ್ ರೂಲ್ಸಲ್ಲಿ ಎಕ್ಸೆಪ್ಷನ್ಸ್ ಇದೆ. ಎಕ್ಸೆಪ್ಷನ್ಸ್ ಅಂದರೆ ಹೊರತುಪಡಿಸಿ, ಅಂದರೆ ಈ ಪದಗಳಿಗೆ ಮಾತ್ರ ಅದು ಅನ್ವಯವಾಗಲ್ಲ. ಯಾವುದೇ ಪದಗಳು ಅಂತ ಹೇಳಿದ್ರೂ ಒಂದಷ್ಟು ಪದಗಳು ಅಂದರೆ ಈ ಪದಗಳನ್ನು ಬಿಟ್ಟು ಈ ಪದಗಳಲ್ಲಿ ಅನ್ವಯವಾಗಲ್ಲ. ಓಕೆ, ಈಗ ಇಲ್ಲಿ ಜೆ, ಯಾವುದೇ ಇಂಗ್ಲೀಷ್ ಪದದಲ್ಲಿ ಜೆ ಯಾವುದು ಎಂಡ್ ಆಗಲ್ಲ ಇಂಗ್ಲೀಷ್ ಪದದಲ್ಲಿ. ನೀವು ಜೆ ಅಂತ ಎಂಡ್ ಆದರೆ ಅದು ಬೇರೆ ಯಾವುದಾದ್ರೂ ಭಾಷೆ ಪದ ಇರ್ಬೋದು. ಈಗ ರಾಜ್ ಅಂತಿದೆ, ಸೂರಜ್, ರಾಜ್, ಅದು ಜೆ ಅಲ್ಲಿ ಎಂಡ್ ಆಗುತ್ತೆ, ಬಟ್ ಅದು ಇಂಗ್ಲೀಷ್ ವರ್ಡ್ಸ್ ಅಲ್ಲ. ಇಂಗ್ಲೀಷ್ ಪದದಲ್ಲಿ ಯಾವುದೇ ಪದ ಜೆ ಅಲ್ಲಿ ಎಂಡ್ ಆಗೋದಿಲ್ಲ. ಹಾಗೆ ಐ ಅಲ್ಲಿ ಎಂಡ್ ಆಗಲ್ಲ, ವಿ ಅಲ್ಲಿ ಎಂಡ್ ಆಗಲ್ಲ, ಯು ಅಲ್ಲಿ ಎಂಡ್ ಆಗಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಕೆಲವು ಪದಗಳನ್ನು ಹೊರತುಪಡಿಸಿ, ಆ ಕೆಲವು ಪದವು ಯಾವುದು ಅಂತಲೂ ನೋಡೋಣ. ಓಕೆ, ಸೊ ಫಸ್ಟ್ ನಾವು ಜೆ ತಗೊಳ್ಳೋಣ. ಜೆ ಅಕ್ಷರದ ಉಚ್ಚಾರಣೆ ಏನು? ಜ್ ಅಂತ ಬರುತ್ತೆ. ಓಕೆ, ಸೊ ಜೆ ಅಕ್ಷರದ ಉಚ್ಚಾರಣೆ ಜ ಅಂತ ಬರೋದ್ರಿಂದ ಇದು. ಹಾಗಾದರೆ ಈ ಶಬ್ದಕ್ಕೆ ಇಂಗ್ಲೀಷಲ್ಲಿ ನಮಗೆ ಗೊತ್ತಿರೋ ಅಕ್ಷರ ಯಾವುದು? ಜ. ಅದಲ್ಲದೆ ನಾನು ನಿಮಗೆ ಇಂಗ್ಲೀಷಲ್ಲಿ ಜಿ ಅನ್ನೋ ಅಕ್ಷರಕ್ಕೆ ಎರಡು ಉಚ್ಚಾರಣೆ ಇದೆ ಅಂತ ಹೇಳಿದ್ದೆ, ಒಂದು ಜ, ಇನ್ನೊಂದು ಗ. ಸೊ ಇಷ್ಟು ದಿನ ನಾವು ಬರೀ ಗ ಫೋಕಸ್ ಮಾಡ್ತಾ ಇದ್ವಿ, ಇನ್ಮೇಲೆ ಜನು ನೋಡಬೇಕಾಗುತ್ತೆ. ಓಕೆ, ಸೊ ಈಗ ಯಾವುದೇ ಪದ ಇಂಗ್ಲೀಷಲ್ಲಿ ಜೆ ಅಲ್ಲಿ ಎಂಡಾಗಲ್ಲ ಅಂದಾಗ ಸೌಂಡ್ ಜೆ ಅಕ್ಷರದಲ್ಲಿ ಎಂಡಾಗಲ್ಲ, ಸೌಂಡ್ ಜ ಅಂತ ಇರುತ್ತೆ. ಉದಾಹರಣೆಗೆ ಇಲ್ಲಿ ನೋಡಿ, ಲಾರ್ಜ್, ಲಾರ್ಜ್ ಅಂತ ಇದೆ ಅಲ್ವಾ? ಇದು ಲಾರ್ಜ್, ಯಾರ್ಕ ಒತ್ತು ಕೊಡದೇ ಇದ್ರೂ ಪರವಾಗಿಲ್ಲ, ಲಾರ್ಜ್, ಲಾರ್ಜ್. ಸೊ ಇಲ್ಲಿ ಜ ಇದೆ. ಓಕೆ, ಜ ಇದೆ, ಆದರೆ ಜ ಇದ್ರೂ ನಮಗೆ ಇಲ್ಲಿ ಜೆ ಇಲ್ಲ, ಜಿ ಇದೆ. ಜ ಇದ್ರೂ ಏನಿಲ್ಲ, ಜೆ ಇಲ್ಲ, ಜಿ ಇ ಇದೆ. ಓಕೆ, ಜಿ ಇ ಇದೆ. ಸೊ ಈಗ ಈ ಒಂದು ರೂಲಲ್ಲೇ ನಿಮಗೆ ಇನ್ನೊಂದು ರೂಲು ಬರುತ್ತೆ. ಯಾವ ರೂಲು? ಇಂಗ್ಲೀಷಲ್ಲಿ ಕೊನೆಯಲ್ಲಿ ಯಾವುದೇ ಪದದ ಕೊನೆಯಲ್ಲಿ ಜಿ ಇ ಬಂದರೆ ಅದು ಜ ಅಂತಲೇ ಪ್ರೊನೌನ್ಸ್ ಮಾಡಬೇಕು. ಯಾವುದೇ ಪದದ ಕೊನೆಯಲ್ಲಿ ಜಿ ಇ ಬಂದರೆ ಅದು ಜ ಆಗುತ್ತೆ. ಅದು ಈ ಒಂದು ರೂಲಲ್ಲೇ ಇನ್ನೊಂದು ರೂಲು. ಓಕೆ, ಸೊ ಇದು ನಮಗೆ ಹೊಸದಾಗಿ ಸಿಕ್ಕದಂಗಾಯಿತು. ಇಂಗ್ಲೀಷಲ್ಲಿ ಯಾವುದೇ ಪದದಲ್ಲಿ ಅಕ್ಷರ ಜೆ ಅಲ್ಲಿ ಕೊನೆಯಾಗಲ್ಲ, ಆದರೆ ಜ ಸೌಂಡ್ ಬರುತ್ತೆ. ಹಾಗಾದರೆ ಜೆ ಅಲ್ಲಿ ಕೊನೆ ಆಗಲ್ಲ ಅಂತ ಹೇಳಿದ್ರೆ ಜ ಸೌಂಡ್ ಯಾವುದು? ಜ ಸೌಂಡಿಗೆ ನಾವು ಜಿ ಹಾಕೋತೀವಿ, ಬರೀ ಜಿ ಹಾಕೋದಿಲ್ಲ, ಜಿ ಜೊತೆಗೆ ಇನೂ ಹಾಕೋಬೇಕು. ಅದರ ಅರ್ಥ ಏನು? ಇಂಗ್ಲೀಷ್ನಲ್ಲಿ ಯಾವುದೇ ಪದದ ಕೊನೆಯಲ್ಲಿ ಜಿ ಇ ಬಂದರೆ ಆ ಜಿ ಇ ನಾನು ಈಗ ಸ್ಟಾರ್ಟಿಂಗಲ್ಲಿ ಜಿ ಇ ಬಂದರೆ ಇದು ಗೆ ಆಗುತ್ತೆ, ಗೆಟ್. ಅಥವಾ ಸ್ಟಾರ್ಟಿಂಗಲ್ಲಿ GE ಬಂದರೆ ಜನು ಆಗುತ್ತೆ, ಅದು ಬೇರೆ ರೂಲ್ ಅದು. ಓಕೆ, ಸೊ ಈಗ ಕೊನೆಯಲ್ಲಿ ಯಾವುದೇ ಪದದ ಕೊನೆಯಲ್ಲಿ GE ಬಂತು ಅಂದರೆ ನಾವು ಗ ಅಂತ ಉಚ್ಚಾರಣೆ, ಜಿನ ನಾವು ಗ ಅಂತ ಉಚ್ಚಾರಣೆ ಮಾಡೋ ಹಾಗಿಲ್ಲ, ಜಿನ ನಾವು ಗ ಅಂತ ಉಚ್ಚಾರಣೆ ಮಾಡೋ ಹಾಗಿಲ್ಲ, ಜಿನ ನಾವು ಜ ಅಂತಲೇ ಉಚ್ಚಾರಣೆ ಮಾಡಬೇಕು. ಇದು ಒಂದು ರೂಲು. ಈಗ ನೋಡಿ, ಇದನ್ನು ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ. Charge, large, charge, barge, edge, age, cage, page, huge, rage. ಎಲ್ಲಾದರೂ ನಮಗೆ ಗ ಸೌಂಡ್ ಬರ್ತಾ ಇದೆಯಾ? ಇಲ್ಲ. ಒಂದು ವೇಳೆ ನಿಮಗೆ ಇಲ್ಲಿ ಇ ಇಲ್ಲ ಅಂತ ಇಟ್ಕೊಳ್ಳಿ, ಉದಾಹರಣೆಗೆ ಇಲ್ಲಿ ಇ ಇಲ್ಲ, ಓಕೆ, ಇ ಇಲ್ಲ ಅಂತ ಇಟ್ಕೊಳ್ಳಿ, ಇಲ್ಲೂ ಇ ಇಲ್ಲ. ಈಗೇನಾಗುತ್ತೆ? ಈಗ ಇದರ ಉಚ್ಚಾರಣೆ ಆಗ್, ಕ್ಯಾಗ್, ಪ್ಯಾಗ್, ಹಗ್, ರ್ಯಾಗ್. ಸೊ ಇದು ಗ ಆಗುತ್ತೆ. ಇಲ್ಲಿ ಕೊನೆಯಲ್ಲಿ ನಿಮಗೆ ಇ ಇರೋದ್ರಿಂದ ಅದು ಜಿ ಸೌಂಡ್ ಬಂದು ಜ್ ಅಂತ ಆಗುತ್ತೆ. ಓಕೆ, ಸೈಲೆಂಟ್ ಇ, ಅದು ಸೈಲೆಂಟಾಗೇ ಇರುತ್ತೆ. ಅದು ಸೈಲೆಂಟ್ ಲೆಟರ್ ನಾನು ಹೇಳಿದ್ದೀನಿ. ಸೈಲೆಂಟ್ ಇ ಅಂತ ಏನಿದೆ ಅದು ಸೈಲೆಂಟೇನೆ, ಬಟ್ ಇದೇ ಕಾರಣಕ್ಕೋಸ್ಕರ ಅಲ್ಲಿ ಇ ಹಾಕೋದು. ಏನು ಬರಬೇಕು? ಜ ಸೌಂಡ್ ಬರಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅಲ್ಲಿ ಇ ಹಾಕೋದು. ಅದು ಮಾತ್ರ ಅಲ್ಲ, ಆಮೇಲೆ ಪಕ್ಕದ್ದು ವೊವೆಲ್ ಏನಿದೆ ಅದು ಲಾಂಗ್ ವೊವೆಲ್ ಆಗುತ್ತೆ. ಓಕೆ, ಸೊ ಒಂದೇ ರೂಲಲ್ಲಿ ನಿಮಗೆ ಎರಡು ಡೀಟೇಲ್ ಸಿಕ್ತು. ಓಕೆನಾ? ಸೊ ಇಲ್ಲಿ ನೋಡಿ, ಎಲ್ಲ ವರ್ಡ್ಸ್ ತೊಗೊಳ್ಳಿ ಇಲ್ಲಿ. Knowledge, hodge, badge, dodge, judge, fridge, lodge, bridge, wedge. ಎಲ್ಲ ವರ್ಡ್ಸಲ್ಲೂ ನಿಮಗೆ ಕೊನೆಯಲ್ಲಿ ಏನಿದೆ? ಜ ಇದೆ, ಆದರೆ ಜೆ ಅನ್ನೋ ಅಕ್ಷರ ಇಲ್ಲ. ಏನಿದೆ? GE ಇದೆ. ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಜೆ ಅನ್ನೋ ಉಚ್ಚಾರಣೆ ಇದೆ, ಆದರೆ ಅದಕ್ಕೆ ಉಚ್ಚಾರಣೆಗೆ ಅಕ್ಷರ ಯಾವುದು? ಜಿ ಮತ್ತು ಇ. ಜಿ ಮತ್ತು ಇ ಮಧ್ಯದಲ್ಲಿ ಬಂದರೆ ಅದು ಗ ಆಗ್ಬೋದು, I mean ಗೆ ಆಗ್ಬೋದು, ಅಥವಾ ಜೇನು ಆಗ್ಬೋದು. ಆದರೆ ಕೊನೆಯಲ್ಲಿ ಬಂದರೆ ಅದು ಯಾವಾಗಲೂ ಜ ಆಗಿರುತ್ತೆ, ಗ ಆಗಲ್ಲ. ಅದು ನೆನಪಲ್ಲಿ. ಓಕೆ, ಆಮೇಲೆ GE GE ಗ ಗೆ ಯಾವಾಗಾಗುತ್ತೆ, ಜ ಯಾವಾಗಾಗುತ್ತೆ, ಅದು ಬೇರೆ ರೂಲ್, ಅದು ಆವಾಗ ನೋಡೋಣ. ಓಕೆ, ನೆಕ್ಸ್ಟ್ ಇದರಲ್ಲಿ ಎಕ್ಸೆಪ್ಷನ್ಸ್ ಭಾಳ ಕಡಿಮೆ, ಎಕ್ಸೆಪ್ಷನ್ಸ್ ಇಲ್ಲ ಇದರಲ್ಲಿ. ಅಂದರೆ ಈ ಪದಗಳನ್ನು ಹೊರತುಪಡಿಸಿ ಬೇರೆಲ್ಲ ಅಂತ ಹೇಳ್ಬೋದಲ್ವಾ, ಅದು ಇದರಲ್ಲಿ ಇಲ್ಲ. ಇದರಲ್ಲಿ ಯಾವುದೇ ಎಕ್ಸೆಪ್ಷನ್ಸ್ ಇಲ್ಲ, ಎಲ್ಲ ಪದಗಳಲ್ಲೂ ಹೀಗೆ ಬರುತ್ತೆ. ಕೊನೆಯಲ್ಲಿ GEBL ಯಾವುದೇ ಪದದಲ್ಲಿ ಬರಲಿ, ಎಲ್ಲೋ ಒಂದೆರಡು ಇರ್ಬೋದು, ಬಟ್ ಅದು ಕಾಮನ್ ಆಗಿ ಯೂಸ್ ಮಾಡೋದಿಲ್ಲ ಅದು. ಓಕೆ, ಜ ಅಂತಲೇ ಬರುತ್ತೆ. Right, okay. So first rule, rule number 1 ಇದು ಏನಿದು? ಇಂಗ್ಲೀಷ್ ಪದಗಳು JIVU ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಅದರಲ್ಲಿ ನಾವು ಫಸ್ಟು ಜೆ ತೊಗೊಂಡಿದ್ದೀವಿ. Okay, the following words end with letters either GE or DGE with J sound. Sound ಅಷ್ಟೇ. ಇದರಲ್ಲಿ ನಿಮಗೆ GEL end ಆಗುತ್ತೆ ಅಥವಾ DGE, ಎರಡು ಒಂದೇ ಸೌಂಡ್ ಇರುತ್ತಲ್ವ. ಓಕೆ, ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟ್ ನಾವು ನೆಕ್ಸ್ಟ್ ರೂಲ್ ನಂಬರ್ 1ನೇ. ರೂಲ್ ನಂಬರ್ 1ನಲ್ಲಿ ನೋಡಿ JIVU. So ನಾನು ಎಲ್ಲದನ್ನೂ ರೂಲ್ ನಂಬರ್ 1 ಅಂತಲೇ ತೊಗೊಂಡಿದ್ದೀನಿ, 2 3 4 ಬೇಡ. ಸೊ ರೂಲ್ ನಂಬರ್ 1ನಲ್ಲೇ ಫಸ್ಟು ಜೆ ತೊಗೊಂಡಿದ್ದೀವಿ, ಆಮೇಲೆ ಐ ತೊಗೊಳ್ಳೋಣ. ಐ ಅಂದರೆ ಇವು ಯಾವ ಅಕ್ಷರಗಳಲ್ಲೂ ಎಂಡ್ ಆಗೋದಿಲ್ಲ ಅಂತ ನಾನು ಹೇಳ್ತಾ ಇರೋದು, ಎಕ್ಸೆಪ್ಟ್ ಸಮ್ ವರ್ಡ್ಸ್. ಸಮ್ ವರ್ಡ್ಸಲ್ಲಿ ಯು ಬರುತ್ತೆ ಮತ್ತು ಐ ಬರುತ್ತೆ, ಅದು ಯಾವ್ದ್ಯಾವುದು ಅಂತ ನೋಡೋಣ. ಸೊ ಇಂಗ್ಲೀಷ್ ಪದಗಳು ಐ ಅಕ್ಷರಗಳೊಂದಿಗೆ ಕೊನೆಗೊಳ್ಳುವುದಿಲ್ಲ. ಇಲ್ಲಿ ಬರೀ ಐ ತೊಗೊಂಡಿದ್ದೀವಿ, I Akshara. J ತೊಗೊಂಡ್ವಿ, ಈಗ ನೆಕ್ಸ್ಟ್ I ನೋಡೋಣ. So the following words end with letters Y with I sound. ಅಂದರೆ ಸೊ ನಮಗೆ ಈಗ ನಾನು ಹೇಳಿದೆ ನಿಮಗೆ ಐ ಅಲ್ಲಿ ಎಂಡ್ ಆಗಲ್ಲ ಅಂತ ಹೇಳಿದೆ. ಓಕೆ, ಇವೆರಡು ಅಕ್ಷರಗಳಲ್ಲೂ I mean ಇಂಗ್ಲೀಷಲ್ಲಿ ಯಾವುದೇ ಪದ ಎಂಡ್ ಆಗಲ್ಲ. ಆದರೆ ಇದರ ಶಬ್ದ ಇದೆಯಲ್ವಾ, ಐಗೆ ಎರಡು ಸೌಂಡ್ ಇದೆ, ಒಂದು ಇ, ಇನ್ನೊಂದು ಐ. ಈ ಎರಡು ಸೌಂಡಲ್ಲಿ ಸೌಂಡ್ ಬರುತ್ತೆ. ಈಗ ಮೈ, I, accepts, exception ಅಂತ ಹೇಳಿದ್ನಲ್ಲ, ಎಕ್ಸೆಪ್ಟ್ ಬಂದಿಲ್ಲಿ ಐ ಇರುತ್ತೆ, ಐ ಬಿಟ್ಟು ಐಯನ್ನು ನಾವು ತಗೊಳಕ್ಕಾಗಲ್ಲ, ಎಕ್ಸೆಪ್ಷನ್, ಅದೊಂದು ಪದ ಹೌದು. ಇ ಅಂತ ಸೌಂಡಲ್ಲಿ ಎಂಡ್ ಆಗುತ್ತೆ, ಐ ಅನ್ನೋ ಸೌಂಡಲ್ಲಿ ಎಂಡ್ ಆಗುತ್ತೆ. ಹಾಗಾದರೆ ಐ ಮತ್ತು ಇಗೆ ರೀಪ್ಲೇಸ್ ಮಾಡೋದು ಯಾವುದು? ವೈ. ಐ ಅಂತ ಸೌಂಡ್ ಬಂದರೆ ಕೊನೆಗೆ, ಈಗ ನೋಡಿ ಮೈ, ಮೈಯಲ್ಲಿ ಮ ಇದೆ, ಐ ಇದೆ, ಬಟ್ ನಾವು ಮೈ ಅಂತ ಹಿಂಗೆ ಹಾಕೋಕ್ಕಾಗಲ್ಲ.
ಓಕೆ, ಅದ್ರ ಬದಲು ಐ ಬದಲು ನಾವು ವೈ ಹಾಕ್ತೀವಿ. ಯಾಕೆ? ರೂಲ್ ಹೇಳುತ್ತೆ ಏನಂತ, ಐಯಲ್ಲಿ ಯಾವುದೇ ಪದ ಎಂಡ್ ಆಗಲ್ಲ ಅಂತ. ಹಾಗಾಗಿ ಮೈಗೆ ನಾವು ವೈ ಹಾಕ್ತೀವಿ. ಅರ್ಥ ಆಯ್ತಲ್ವಾ? ಐ ಮತ್ತು ಇ ಸೌಂಡನ್ನು ವೈ ರಿಪ್ಲೇಸ್ ಮಾಡುತ್ತೆ. ಇಲ್ಲಿ ನೋಡಿ, ಎನಿ, ವೈ ಇದೆಯಾ ಕೊನೆಯಲ್ಲಿ? ಐ ಇಲ್ಲ. ಮೆನಿ, ವೈ ಇದೆಯಾ ಕೊನೆಯಲ್ಲಿ? ಐ ಇಲ್ಲ. ಹಾಗಾದ್ರೆ ನೀವು ಕೇಳ್ಬೋದು, ಸರ್ MANI, ಇಲ್ಲಿ ಐ ಇದೆಯಲ್ವಾ ಅಂತ ಕೇಳ್ತೀರಾ. ಐ ಇದೆಯಲ್ವಾ? ಇದೆ, ಆದರೆ ಅದು ಇಂಗ್ಲೀಷ್ ಪದ ಅಲ್ವೇ? ಮಣಿ ಅನ್ನೋದು ಇಂಗ್ಲೀಷ್ ಪದ ಅಲ್ಲ, ಕನ್ನಡ ಪದ. ಹಿಂದಿ, ತಮಿಳು, ತೆಲುಗು ಎಲ್ಲದರಲ್ಲೂ ಆ ಪದ ಇದೆ, ಮಣಿ ಅಂತ ಪದ ಇದೆ, ರೈಟ್? ಸೊ ಇಂಗ್ಲೀಷ್ ಪದ ಅಲ್ಲ. ಸುಧಾಮಣಿ ಅಂತ ಹೆಸರು ಬರಿಬೇಕಾದ್ರೆ ಹೀಗೆ ಬರಿಬೇಕು. ಸುಧಾಮಣಿ ಅಂತ ನೀವು ವೈ ಹಾಕೋಕ್ಕಾಗಲ್ಲ, ಐಯೇ ಹಾಕಬೇಕು. ಓಕೆ, ವೈ ಹಾಕಿದ್ರೆ ಅದೇನಾಗುತ್ತೆ? ಮೆನಿ ಆಗುತ್ತೆ. So any, many, Amy, family, ಈ ಕಾರ ಇದೆ ಎಲ್ಲ. ಈ ಕಾರ ಇಲ್ಲಿ ಈ ಕೊನೆಯಲ್ಲೆಲ್ಲ ಈ ಸೌಂಡ್ ಬರುತ್ತೆ. Baby, daddy, mummy, body, city, lazy, tiny. Okay, ಅರ್ಥ ಆಯ್ತಲ್ಲ? Next, duty, holy, busy, pony. ಎಲ್ಲ ನೋಡಿ E E E E E sound ಬರ್ತಾ ಇದೆ. ಸೊ ಈ ಸೌಂಡ್ ಬಂದರೆ ಐ ಇಲ್ಲ ಅಲ್ಲಿ, ವೈ ಇದೆ. Pity, envy, berry, army, very, ugly, tidy. ಹಾಗೆ ನೆಕ್ಸ್ಟು I sound. I ಸೌಂಡಿಗೆ ಏನು ಹಾಕ್ತೀವಿ ನಾವು? ಮತ್ತೆ ವೈನೇ ಹಾಕ್ತೀವಿ, ವೈ. ಸೊ ಇದೇನು? ಟ್ರೈ. ಇಲ್ಲಿ ಐ ಬರುತ್ತೆ ಅಲ್ಲ. Try, fry, shy, my, why, cry, dry, sky, fly, rely, reply. So Y ಅನ್ನೋ ಅಕ್ಷರ ಬಂದಾಗ ಐ ಯಾವಾಗ ಆಗುತ್ತೆ, ಐ ಯಾವಾಗ ಆಗುತ್ತೆ, ಇ ಯಾವಾಗ ಆಗುತ್ತೆ, ಅದೇ ಒಂದು ರೂಲು, ಸಪ್ರೇಟ್ ರೂಲ್ ಅದು. ಓಕೆ, ವೈ ಅನ್ನೋ ಅಕ್ಷರ ಬಂದಾಗ ಐ ಅಂತ ನಾವು ಯಾವಾಗ ಹೇಳಬೇಕು?
ಆಮೇಲೆ ವೈ ಅಂತ ಯಾವಾಗ ಹೇಳಬೇಕು, ಸಾರಿ ಐ ಅಂತ ಯಾವಾಗ ಹೇಳಬೇಕು, ಇ ಅಂತ ಯಾವಾಗ ಹೇಳಬೇಕು ಅನ್ನೋದೇ ಒಂದು ಸಪ್ರೇಟ್ ರೂಲ್ ಅದು. ಅದನ್ನು ಮುಂದೆ ನಾವು ನೋಡೋಣ, ಈಗಲೇ ಬೇಡ, ಕನ್ಫ್ಯೂಸ್ ಆಗುತ್ತೆ. ಓಕೆ, ಸೊ ಈಗ ಏನು ಐ ಅನ್ನೋ ಅಕ್ಷರ ನಾವು ಎಲ್ಲೂ ಹಾಕುವಾಗಿಲ್ಲ, ಎಕ್ಸೆಪ್ಟ್ ಹೊರತುಪಡಿಸಿ, ಯಾವ ಯಾವ ಅಕ್ಷರಗಳ ಪದಗಳನ್ನು ಹೊರತುಪಡಿಸಿ, ಈ ಪದಗಳನ್ನು ಹೊರತುಪಡಿಸಿ. ಓಕೆ, ಸೊ ಈ ಪದಗಳಲ್ಲಿ ಮಾತ್ರ, ಆಲ್ಮೋಸ್ಟ್ ಈ ಪದಗಳಲ್ಲಿ ಮಾತ್ರ ನಿಮಗೆ I allow ಮಾಡ್ತಾರೆ. Okay, alibi, alibi, broccoli, broccoli, chili, chili, emoji, E sound ಬರ್ತಾ ಇದೆ, ಇಲ್ಲಿ ಐ ಇದೆ. ಆಲುಮ್ನಾಯ್, ಆಲುಮ್ನಾಯ್ ಅಥವಾ ಆಲುಮ್ನಿ ಅಂತಲೂ ಹೇಳ್ತಾರೆ. ಮಿನಿ, ಮಿನಿ ಅಂದರೆ ಆ್ಯಕ್ಚುಲಿ ಮಿನಿಮಮ್ ಅಥವಾ ಸ್ಮಾಲ್ ಅಂತ ಅರ್ಥ, ಮಿನಿ. ಟ್ಯಾಕ್ಸಿ, ಟ್ಯಾಕ್ಸಿ ಬಂದು ಆ್ಯಕ್ಚುಲಿ ಟ್ಯಾಕ್ಸಿ ಕ್ಯಾಬ್ದು short form taxi, taxi cab the short form taxi, ಹಾಗಾಗಿ ಅದನ್ನು ಯೂಸ್ ಮಾಡ್ತೀವಿ. Bikini, spaghetti, paparazzi, Illuminati, graffiti. Okay, so ಇದು ಆ್ಯಕ್ಚುಲಿ ಇದು ಇಂಗ್ಲೀಷ್ ಪದಗಳಲ್ಲ, ಬೇರೆ ಭಾಷೆಯಿಂದ, ಫ್ರೆಂಚ್ ಭಾಷೆಯಿಂದ, ಸ್ಪ್ಯಾನಿಷ್ ಭಾಷೆಯಿಂದ, ಫ್ರೆಂಚಿಂದ ಎಸ್ಪೆಷಲಿ ಫ್ರೆಂಚ್ ಮತ್ತು ಗ್ರೀಕ್, ಲ್ಯಾಟಿನ್ ಮತ್ತು ಜರ್ಮನ್, ಈ ಮೂರು ನಾಲ್ಕು ಭಾಷೆಗಳಿಂದ ತಗೊಂಡಿರುವಂತಹ ಪದಗಳು ಅದು ಹಾಗೆ ಉಳ್ಕೊಂಡಿದ್ದೇವೆ. ಹಾಗಾಗಿ ಅದು ಇ ಇ ಇ ಅಂತ ಬರುತ್ತೆ. ಆ್ಯಕ್ಚುಲಿ ಇದು ಇಂಗ್ಲೀಷ್ ಪದಗಳಲ್ಲ, ಆದರೆ ಇದನ್ನು ಇಂಗ್ಲೀಷ್ನಲ್ಲಿ ಬಳಸ್ತಾರೆ. ಸೊ ಹಾಗಾಗಿ ಇದು ಏನಾಗುತ್ತೆ, ಐ ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಸೊ ಆಲ್ಮೋಸ್ಟ್ ಇಷ್ಟೇ ಪದಗಳು ನಿಮಗೆ. ಎಕ್ಸೆಪ್ಷನ್, ಎಕ್ಸೆಪ್ಷನ್ ಅಂದರೆ ಏನು? ಹೊರತುಪಡಿಸಿ. ಹೊರತುಪಡಿಸಿ ಅಂದರೆ ಈ ಪದಗಳನ್ನು ಹೊರತುಪಡಿಸಿ ಈ ರೂಲ್ ಅಪ್ಲೈ ಆಗುತ್ತೆ. ಈ ಪದಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಪದಗಳಲ್ಲಿ ಇಂಗ್ಲೀಷ್ನಲ್ಲಿ ಯಾವುದೇ ಒಂದು ಪದ ಐಯಲ್ಲಿ ಎಂಡ್ ಆಗಲ್ಲ. ಎಕ್ಸೆಪ್ಟ್, ಎಕ್ಸೆಪ್ಟ್ ಅಂದರೆ ಇದನ್ನು ಹೊರತುಪಡಿಸಿ. ಯಾವುದೇ ರೂಲ್ ತೊಗೊಂಡ್ರೂ ಎಕ್ಸೆಪ್ಷನ್ಸ್ ಇರುತ್ತೆ, ಒಂದಷ್ಟು ಎಕ್ಸೆಪ್ಷನ್ಸ್ ಇರುತ್ತೆ, ಅದನ್ನು ನೋಡಬೇಕು ನಾವು. ರೂಲ್ ಅಂದ ಮಟ್ಟಿಗೆ ಎಲ್ಲದಕ್ಕೂ ಅನ್ವಯವಾಗುತ್ತಂತಲ್ಲ. ಇದರ ಹಿಂದಿನ ರೂಲು ಜೆ ಇದೆಯಲ್ಲ, ಅದಕ್ಕೆ ಎಕ್ಸೆಪ್ಷನ್ ಇಲ್ಲ, ಐಗೆ ಎಕ್ಸೆಪ್ಷನ್ ಇದೆ. ನೆಕ್ಸ್ಟು ವಿ, ವಿ ಅನ್ನೋ ಪದ, ವಿ ಇಂಗ್ಲೀಷಲ್ಲಿ ಯಾವುದೇ ಪದ ವಿ ಅಲ್ಲಿ ಎಂಡ್ ಆಗೋದಿಲ್ಲ, ಅದಕ್ಕೂ ಎಕ್ಸೆಪ್ಷನ್ ಇಲ್ಲ. ಕೆಲವುದಕ್ಕೆ ಎಕ್ಸೆಪ್ಷನ್ಸ್ ಇರುತ್ತೆ, ಕೆಲವುದಕ್ಕೆ ಎಕ್ಸೆಪ್ಷನ್ ಇರಲ್ಲ. ಓಕೆ, ಗೊತ್ತಾಯ್ತಲ್ಲ? ಅರ್ಥ ಆಗ್ತಿದೆಯಲ್ಲ? ಎಲ್ರಿಗೂ ಅರ್ಥ ಆಗ್ತಾ ಇದೆ ತಾನೇ?
ಸರ್, ಅರ್ಥ ಆಗ್ತಾ ಇದೆ.
ಹಾಂ, Yes, okay.
ಹಾ, yes sir.
So ಅದು ನೀವು ಮತ್ತೆ ಒಂದು ಸಲ ಅದನ್ನು ರಿಪೀಟಾಗಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಮತ್ತೊಂದು ಸಲ ನೀವು ಇದನ್ನು ನೋಡ್ರಿ, ಇಲ್ಲ ಇದನ್ನು ಓದ್ರಿ, ಆವಾಗ ಗೊತ್ತಾಗುತ್ತೆ ನಿಮಗೆ. ಓಕೆ, ನೆಕ್ಸ್ಟ್ ಮೂರನೇದು ವಿ. ನಾನು ಜೀವು ಜೀವು ಅಂತ ತೊಗೊಂಡಿರೋದು ಯಾಕೆ ಅಂತ ಹೇಳಿದ್ರೆ ಅದು ನೆನಪಲ್ಲಿರಲಿ ಅಂತ. ಜೀವು ಜೀವು ಅಂತ ನಿಮೋನಿಕ್ ಅದು, ಅದನ್ನು ಹಂಗೆ ತೊಗೊಂಡಾಗ ನೆನಪಲ್ಲಿರುತ್ತೆ. ಏನು ಜೀವು? Spelling rule, first spelling rule, rule number 1, ಜೀವು. ಏನು ಜೀವು ಅಂತ ಏನಿದೆ? JIVU ಕೊನೆಯಲ್ಲಿ ಬಂದಾಗ ಯಾವುದೇ ಅಕ್ಷರಗಳು ಕೊನೆಯಲ್ಲಿ ಬರೋದಿಲ್ಲ ಅನ್ನೋದು ಮುಖ್ಯ. ಓಕೆ, ನಾವು ವಿ ವಿ ಅಂದರೆ ವಿಗೆ ಶಬ್ದ ಏನು? ವಿಗೆ ನಾವು ಶಬ್ದ ತೊಗೊಂಡಿರೋದು ವಿಗೆ ವ. ಹಾಗಾದರೆ ಇಂಗ್ಲೀಷಲ್ಲಿ ವ ಅಲ್ಲಿ ಪದ ಬರೋದೇ ಇಲ್ವಾ? ವ ಅಲ್ಲಿ ಎಂಡ್ ಆಗೋದೇ ಇಲ್ವಾ? ಪದ ಎಂಡ್ ಆಗುತ್ತೆ. ಎಂಡ್ ಆಗೋದು ಹೇಗೆ ಅಂತ ಹೇಳಿದ್ರೆ ಕೊನೆಯಲ್ಲಿ ಒಂದು ಇ ಹಾಕಬೇಕು, ಸೈಲೆಂಟ್ ಇ ಹಾಕಬೇಕು. ಓಕೆ, ಸೊ ಇಲ್ಲಿ ನೋಡಿ, ಈ ಥರ ಬರೋದಿಲ್ಲ words. Have, cab, ಸ್ಯಾವ್, ಗ್ಯಾವ್ ಅಂತ ಬರೋದಿಲ್ಲ. ಓಕೆ, ವಿ ಅಲ್ಲಿ ಎಂಡ್ ಆಗೋದೇ ಇಲ್ಲ. ಒಂದು ವೇಳೆ ವಿ ಅಲ್ಲಿ ಎಂಡ್ ಆದರೆ ಅದು ಬೇರೆ ಭಾಷೆಯಿಂದ ತಗೊಂಡಿರುವಂತಹ ಫ್ರೆಂಚು, ಜರ್ಮನ್ನು, I mean Greek ಆ ಥರ ಭಾಷೆಯಿಂದ ತಗೊಂಡಿರುವಂತಹ ಪದಗಳಾಗಿರುತ್ತವೆ. ಬಟ್ ಇಲ್ಲಿ ವಿ ಕೇಸಲ್ಲಿ ಎಕ್ಸೆಪ್ಷನ್ ಯಾವುದೂ ಇಲ್ಲ ನೋಡಿ, ಎಕ್ಸೆಪ್ಷನ್ ಯಾವುದೂ ಇಲ್ಲ, ಯಾವುದೇ ಪದಗಳನ್ನು ಹೊರತುಪಡಿಸುವ ಅವಶ್ಯಕತೆ ಇಲ್ಲ. ಯಾವುದೇ ಪದಗಳಲ್ಲಿ ವಿ ಎಂಡಲ್ಲಿ ಬರೋದಿಲ್ಲ. ಓಕೆ, ಸೊ ನೀವು ವಿ ಹಾಕಿ ಮುಂದೆ ಅದಕ್ಕೆ ಇ ಹಾಕಲೇಬೇಕು. ಸೊ ಇಲ್ಲಿ ಇ ಸೈಲೆಂಟ್, ಸೈಲೆಂಟ್ ಲೆಟರ್ಸಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ ನಿಮಗೆ. ಇ ಅನ್ನೋದು ಕೊನೆಯಲ್ಲಿ ಬಂದಾಗ ಕೆಲವು ಪದಗಳಲ್ಲಿ ಸೈಲೆಂಟ್ ಆಗುತ್ತೆ. ಓಕೆ, ರೈಟ್. ನೋಡಿ, have, cave. So ಇಲ್ಲಿ ಹ್ಯಾವ್ ಅಂತಿದೆ, ಇದು ಕೇವ್ ಅಂತಿದೆ, ಅದು ಬೇರೆ ರೂಲ್. Have ಮಾತ್ರ ಆ ಥರ ಬರುತ್ತೆ. ಹ್ಯಾವ್ ಅನ್ನೋದು ಪದ ಮಾತ್ರ ಹೇವ್ ಅಂತ ಬರಲ್ಲ, ಹ್ಯಾವ್ ಅಂತಲೇ ಹೇಳಬೇಕು. ಉಳಿದಿರೋದೆಲ್ಲ ನಿಮಗೆ ಇಲ್ಲಿ ಈ ಬಂದರೆ ಕೇವ್, ಸೇವ್, ಗೇವ್, ನೋಡಿ ವೇವ್ ಎಲ್ಲ ಎ ಎ ಅಂತಲೇ ಬರುತ್ತೆ, ಲಾಂಗ್ ವೊವೆಲ್ ಬರುತ್ತೆ. Give, above, drive, dive, five, ಇದೆಲ್ಲ ಈ ತೆಗೆದ್ರೂ ಅದ್ರ ಪ್ರೊನೌನ್ಸಿಯೇಷನ್ ಚೇಂಜ್ ಆಗುತ್ತೆ. ಬಟ್ ಇ ಅಲ್ಲಿ ಎಂಡ್ ಆಗಲ್ಲ, ಸಾರಿ ವಿ ಅಲ್ಲಿ ಎಂಡ್ ಆಗಲ್ಲ. ವಿ ಮುಂದೆ ಒಂದು ಇ ಹಾಕಲೇಬೇಕು ನಾವು. ಉದಾಹರಣೆಗೆ ನೋಡಿ, ಇಂಗ್ಲೀಷಲ್ಲಿ 5 ಅನ್ನೋದಕ್ಕೆ ಏನು ಹೇಳ್ತೀವಿ ನಾವು? ಹಾಂ,
Five, sir.
5. ನಾವು ಅಂದ್ಕೊಂಡಿರೋದು 5, ರೈಟ್? 1 2 3 4 5. 5 ಅಲ್ಲ, ಆ್ಯಕ್ಚುಲಿ it is 5. ವ ವ ಬರಬೇಕು. ಸೊ ಇಲ್ಲಿದೆ ನೋಡಿ. ಸೊ ಇದು 5.
ಸೊ ಇದನ್ನು ನಾವು ಹೆಂಗೆ ಹೇಳಬೇಕು? 5 ವ 1 2 3 4 5 6. ಅಲ್ಲಿ ವ ಬರಬೇಕು. ವ ಸಾಮಾನ್ಯವಾಗಿ ನಾವು ಇಂಡಿಯನ್ಸ್ ಯಾರೂ ಉಚ್ಚಾರಣೆ ಮಾಡೋದಿಲ್ಲ. 1 2 3 4 5 ನಮ್ಮ ಪ್ರಕಾರ ಇದೇ ಸರಿ ಆ್ಯಕ್ಚುಲಿ. ಸೊ ನಮ್ಮ ಪ್ರಕಾರ ಇದೇ ಸರಿ ಆದರೆ ಮತ್ತು ಇದೇನಕ್ಕೆ ಸುಮ್ಮನೆ ಜಸ್ಟು 5 ಈ ಥರ ಬರಿಬೋದಿತ್ತಲ್ವ, FY 5. Okay, so 5 5 ಆ ವ ಬರಬೇಕು, ವ ಸೌಂಡ್ ಬರಬೇಕು. 5 ಎಲ್ಲದರಲ್ಲೂ ನಾವು ಏನೇನು ಹೇಳ್ತೀವಿ ಎಲ್ಲದರಲ್ಲೂ. ಈಗ ಇದರಲ್ಲೆಲ್ಲ ಬರುತ್ತೇನೋ, ಗಿವ್ ಗಿವ್ ಇದರಲ್ಲೆಲ್ಲ ಬರುತ್ತೆ, ಬಟ್ 5 ಅಲ್ಲಿ ಮಾತ್ರ ಬರಲ್ಲ ಅದು. 5 ಡೈವ್, ಹಾಂ ಡೈವಿಗೂ ನಾವು ಡೈ ಅಂತ ಹೇಳ್ತೀವಿ, ಡೈ ಡೈವ್ ಅಂತ ಹೇಳೋದಿಲ್ಲ. Okay, dive, drive, above, live, live or live, olive, prove, shove, stove, move, valve, ನೋಡಿ ಸ್ಲೀವ್, ಆ್ಯಕ್ಟಿವ್, ಅಚೀವ್ ಎಲ್ಲ ವ ವ ವ ಸೌಂಡಲ್ಲಿ ಎಂಡಾಗುತ್ತೆ. ಆದರೆ ನಾವು ಬರೀ ವಿ ಅಲ್ಲೇ ನಿಲ್ಲಿಸಲ್ಲ, ಜೊತೆಗೊಂದು ಇ ಹಾಕ್ತೀವಿ. ಹಾಗಂತ ಇದನ್ನು ಲಿವೆ ಲಿವೆ ಅಂತ ಓದೋಕ್ಕಾಗುತ್ತಾ? ಇದನ್ನು ಒಲಿವೆ ಅಂತ ಓದೋಕ್ಕಾಗುತ್ತಾ? ಇಲ್ಲ. ವೇ ಅಂತ ಬರೋದು ಯಾವಾಗ? ಮಧ್ಯದಲ್ಲಿ ಅಥವಾ ಫಸ್ಟಲ್ಲಿ ಬಂದರೆ VE ಬಂದಾಗ ವೇ ಅಂತ ಹೇಳಬೇಕು. ಓಕೆ, ಉದಾಹರಣೆಗೆ VENT vent ಅಂತ ಹೇಳ್ತೀವಿ. ಅಂದರೆ WENTನೂ ವೆಂಟೆ, ವೆಂಟಿಲೇಷನ್, ವೆಂಟಿಲೇಟರ್, ವೆಂಟಿಲೇಟರ್. ಇಲ್ಲಿ VE ಇದೆ, ಬಟ್ E silent ಆಗಲ್ಲ, ಅದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಓಕೆ, ಸೊ ಇದು ಮೂರನೇದು, ಅಂದರೆ ಫಸ್ಟ್ ರೂಲಲ್ಲೇ ಮೂರನೇ ಪಾಯಿಂಟು. ವಿ ಅಲ್ಲಿ ಯಾವುದೇ ಪದಗಳು ಎಂಡ್ ಆಗಲ್ಲ. ಸೊ ಇವೆಲ್ಲ ವೆರಿ ಸಿಂಪಲ್, ಇದರಲ್ಲಿ ಎಕ್ಸೆಪ್ಷನ್ಸ್ ಯಾವುದೂ ಇಲ್ಲ ನಿಮಗೆ, ಎಲ್ಲ ಪದಗಳು ಹಾಗೆ ಬರುತ್ತೆ. ನೆಕ್ಸ್ಟ್ ಬಂದು ಯು, ಯು ಅಕ್ಷರ. ಯು ಅಂತ ಏನು ಅಕ್ಷರ ಇದೆ ಅದು ಆಲ್ಮೋಸ್ಟ್ ಪದಗಳಲ್ಲಿ ಬರೋದಿಲ್ಲ. ಎಕ್ಸೆಪ್ಷನ್ ಯಾವುದೇ ಪದ ಅಂತಲೂ ತಗೋಬೋದು, ಎಕ್ಸೆಪ್ಟ್ ಈ ಪದಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಪದಗಳು ಅಂತ ಹೇಳ್ಬೋದು. ಓಕೆ, ಸೊ ಫಸ್ಟ್ ಯಾವ್ಯಾವ ಪದಗಳಲ್ಲಿ ಎಕ್ಸೆಪ್ಷನ್ ಆಮೇಲೆ ನೋಡೋಣ. ಈಗ ಯು ಅನ್ನೋ ಪದಕ್ಕೆ, ಯು ಅನ್ನೋ ಅಕ್ಷರಕ್ಕೆ ಎಷ್ಟು ಶಬ್ದ ಇದೆ ಅಂತ ಹೇಳಿದ್ರೆ ಅ ಅಂತ ಒಂದು ಬರುತ್ತೆ, ಆಮೇಲೆ ಯು ಮತ್ತು ಉ. ಓಕೆ, ಸೊ ಮೂರು ಸೌಂಡ್ ಬರುತ್ತೆ ಯು ಅಕ್ಷರ ಬಂದಾಗ. ಅ ಅಂತ ಬರ್ಬೋದು. ನಾನು ಫಸ್ಟು ನಿಮಗೆ ಹೇಳ್ಕೊಟ್ಟಿದ್ದೇನು ಅ, ಯಾವುದು? Umbrella, uncle, under, ಓಕೆ, ಸೊ ಈ ಥರದ್ದು ಪದಗಳು. ಅಪಾನ್, ರೈಟ್? ಇಲ್ಲಿ ಆ ಆ ಆ ಸೌಂಡ್ ಬರುತ್ತೆ. ಆಲ್ಮೋಸ್ಟ್ ನಿಮಗೆ ಆನೇ ಜಾಸ್ತಿ ಬರೋದು. ಯು ಯು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಅದೇ ಒಂದು ಸಪ್ರೇಟು ಇದಿದೆ, ಯಾವುದು ನಿಮಗೆ ಸ್ಪೆಲ್ಲಿಂಗ್ ರೂಲ್ ಇದೆ. ಉ ಅದು ಸಪ್ರೇಟಾಗಿ ಸ್ಪೆಲ್ಲಿಂಗ್. ಉ ಎಲ್ಲಿ ಬರಬೇಕು, ಯು ಎಲ್ಲಿ ಬರಬೇಕು, ಅ ಎಲ್ಲಿ ಬರಬೇಕು ಅನ್ನೋದೇ ರೂಲ್ ಸಪ್ರೇಟ್ ಆಗಿದೆ. ಓಕೆ, ರೈಟ್, ಒಂದು 5 ಮಿನಿಟ್ಸ್ ಬ್ರೇಕ್ ತೊಗೊಳ್ಳೋಣ. ಬ್ರೇಕ್ ಆದಮೇಲೆ ಕಂಟಿನ್ಯೂ ಮಾಡೋಣ.